ಓಂ ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಮೊದಲನೆಯದಾಗಿ ಪೂರ್ವಾವತಾರ, ಆ ಪೂರ್ವಾವತಾರದಲ್ಲಿ ಮೊದಲನೇ ಅವತಾರವಾದಂತಹ ಪ್ರಹ್ಲಾದರ ಅವತಾರವನ್ನು ಸಂಪೂರ್ಣವಾಗಿ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಇವರ ಎರಡನೇ ಪೂರ್ವ ಅವತಾರವಾದಂತಹ ಬಾಹ್ಲೀಕ, ಅಂದರೆ ಇವರ ಎರಡನೇ ಅವತಾರ ಬಂದ್ಬಿಟ್ಟು ಬಾಹ್ಲೀಕ ಅಂತ. ಆ ಒಂದು ಬಾಹ್ಲೀಕ ಅವತಾರದ ಬಗ್ಗೆ ನಾವಿವತ್ತು ಈ ವಿಡಿಯೋದಲ್ಲಿ ಸಣ್ಣದಾಗಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ. ಇನ್ನು ಬಾಹ್ಲೀಕ ಮಹಾರಾಜರು ದ್ವಾಪರ ಯುಗದ ಕೊನೆಯ ಭಾಗದಲ್ಲಿ ಚಂದ್ರವಂಶದಲ್ಲಿ ಪ್ರತೀಪ ಮಹಾರಾಜ ಅಂತ ಹೇಳಿ ಇರ್ತಾರೆ. ಅವರ ಮಗನಾಗಿ ಶಂಕುಕರ್ಣರು ಅಂದರೆ ರಾಘವೇಂದ್ರ ಸ್ವಾಮಿಯವರು ಬಾಹ್ಲೀಕ ಎಂಬ ಹೆಸರಿನಿಂದ ಹುಟ್ಟುತ್ತಾರೆ. ಪ್ರತೀಪ ಮಹಾರಾಜರಿಗೆ ಮೂವರು ಪುತ್ರರಿರ್ತಾರೆ. ಮೊದಲನೆಯದಾಗಿ ದೇವಾಸಿ, ಎರಡನೇ ಎರಡನೆಯದಾಗಿ ಶಂತನು, ಮೂರನೇದಾಗಿ ಬಾಹ್ಲೀಕ ಅಂದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು. ಈ ಬಾಹ್ಲೀಕ ಮಹಾರಾಜರಿಗೆ ತುಂಬಾ ಆವೇಶ ಇರುತ್ತೆ ಮತ್ತು ಮಹಾಪರಾಕ್ರಮಶಾಲಿಯಾಗಿರ್ತಾರೆ ಮತ್ತು ಶ್ರೀಹರಿಯ ಭಕ್ತ ಕೂಡ ಆಗಿರ್ತಾರೆ ಮತ್ತು ದೇವ ದೇವರ ಸ್ವಭಾವವನ್ನು ಹೊಂದಿರುವಂತಹವರು ಇವರಾಗಿರ್ತಾರೆ. ಆದರೂ ಇಷ್ಟೆಲ್ಲ ಇದ್ದರೂ ಕೂಡ ಜರಾಸಂಧನಿಗೆ ಹೆದರಿ ಅವರ ಪಕ್ಷವನ್ನು ಇವರು ಸೇರಿರ್ತಾರೆ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಕೌರವರ ಪಕ್ಷವನ್ನು ಸೇರಿ ಪಾಂಡವರ ವಿರುದ್ಧ ಹೋರಾಡ್ತಾರೆ. ಪಾಂಡವರ ಪಕ್ಷವನ್ನು ಸೇರದೆ ಕೌರವರ ಪಕ್ಷವನ್ನು ಸೇರಿ ಪಾಂಡವರ ವಿರುದ್ಧ ಹೋರಾಡಿದ್ದಕ್ಕೋಸ್ಕರ ಇವರಿಗೆ ಮಹಾದೋಷ ಕೂಡ ಪ್ರಾಪ್ತವಾಗುತ್ತೆ. ಇವರು ಮಾಡಿದಂತಹ ಘೋರ ಪಾಪ ಹೋಗಬೇಕು ಅನ್ನೋ ಅನ್ನೋದಾದರೆ ಈ ವಾಯುದೇವರ ಅವತಾರವಾದಂತಹ ಭೀಮಸೇನರ ಗದೆಯಿಂದ ಇವರು ವಧಿಸಲ್ಪಡಬೇಕು ಅಂತ ಹೇಳಿ ಬಯಸ್ತಾರೆ. ಅದೇ ರೀತಿಯಾಗಿ ಯುದ್ಧರಂಗದಲ್ಲಿ ಭೀಮಸೇನನೊಂದಿಗೆ ಹೋರಾಡಿ ಅವನನ್ನು ಸುತ್ತಿಸಿ ಅವನ ಗದೆಯಿಂದಲೇ ಇವರು ವಧಿಸಲ್ಪಡ್ತಾರೆ. ಹೀಗೆ ಭೀಮಸೇನನ ಗದೆಯಿಂದ ವಧಿಸಲ್ಪಟ್ಟಂತಹ ಬಾಹ್ಲೀಕ ಮಹಾರಾಜರು ತಮ್ಮ ಪಾಪವನ್ನು ಕಳೆದುಕೊಳ್ತಾರೆ. ಅಲ್ಲದೆ ರಾಘವೇಂದ್ರರಾಗಿ ಮತ್ತೆ ಇವರು ಬಡತನದಲ್ಲಿ ಹುಟ್ಟಿ ದುಃಖವನ್ನು ಅನುಭವಿಸಿರ್ತಾರೆ ಆ ಪಾಪದ ಫಲ ಫಲವಾಗಿಯೇ ಅಂತ ಕೂಡ ಟಿಪ್ಪಣಿಗಾರರು ಅಲ್ಲಲ್ಲಿ ತಿಳಿಸ ತಿಳಿಸ್ತಾ ಹೋಗ್ತಾರೆ. ಅಲ್ಲದೆ ಶಂಕುಕರ್ಣರೇ ಕಲಿಯುಗದಲ್ಲಿ ಶ್ರೀ ವ್ಯಾಸರಾಯರಾಗಿ ಅವತರಿಸ್ತಾರೆ. ಆ ಒಂದು ವಿಡಿಯೋನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಇದು ಬಾಹ್ಲೀಕ ಮಹಾರಾಜರ ಸಂಕ್ಷಿಪ್ತವಾದಂತಹ ಅಂದರೆ ಚಿಕ್ಕದಾದಂತಹ ಒಂದು ಕತೆ. ಇವರು ಮಹಾಭಾರತ ಯುದ್ಧದ ಸಮಯದಲ್ಲಿ ಬಾಹ್ಲೀಕ ಮಹಾರಾಜರಾಗಿರ್ತಾರೆ. ಇನ್ನು ಮುಂದಿನ ಮೂರನೇ ಮತ್ತು ಕೊನೆಯ ಅವತಾರ ಅಂತ ಅಂದರೆ ಶ್ರೀ ವ್ಯಾಸರಾಯರು. ಶ್ರೀ ವ್ಯಾಸರಾಯರ ಅವತಾರ ತುಂಬಾ ಜಾಸ್ತಿ ಇದೆ. ಅದನ್ನು ಭಾಗ ಭಾಗವಾಗಿ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.